ನೀವು ಎಷ್ಟು ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದರೂ ಹೀಗೆ ಜೀವನದಲ್ಲಿ ಬಡವರಾಗಿ ಉಳಿತಾ ಇದ್ದೀರಾ? ಬದಲಾವಣೆಯ ಕನಸು ಕಾಣ್ತೀರಾ, ಆದರೆ ಹಂತ ಹಂತವಾಗಿ ಹಿಂದೆ ತಳ್ಳಲ್ಪಡ್ತಾ ಇದ್ದೀರಾ? ಎಲ್ಲರಿಗೂ ಜೀವನದಲ್ಲಿ ಇರುವುದು ಇಪ್ಪತ್ನಾಲ್ಕು ಗಂಟೆನೇ. ಆದರೆ ಕೆಲವರು ಮಾತ್ರ ಕೋಟಿಗಳ ಕನಸು ಸಾಕಾರ ಮಾಡ್ತಾರೆ. ಆದರೆ ಇನ್ನು ಕೆಲವರು ಸಾಲದ ಚಕ್ರದಲ್ಲೇ ಅಲೆದಾಡ್ತಾ ಇರ್ತಾರೆ. ಇದಕ್ಕೆ ಕಾರಣ ಏನು ಗೊತ್ತಾ? ನೀವು ಮಾಡ್ತಿರೋ ಮೂರು ಸರಳವಾದ ತಪ್ಪುಗಳು. ಅವು ನೀವು ಜೀವನದಲ್ಲಿ ಏನು ಮಾಡಿದ್ರೂ ನಿಮ್ಮನ್ನು ಶ್ರೀಮಂತರಾಗೋ ಹಾದಿಯಿಂದ ತಳ್ಳಿಬಿಟ್ಟಿರುತ್ತವೆ. ಇದು ನಿಮ್ಮ ತಪ್ಪಲ್ಲ, ಇದು ನಿಮಗೆ ತಿಳಿಯದ chanakyaniti ಬಿಟ್ಟು ಹೋದ ಪಾಠ. ಇವತ್ತಿನ ಈ ವಿಡಿಯೋಗೆ ಒಂದಿಷ್ಟು ಸಮಯ ಕೊಟ್ಟರೆ ಅದೇ ಸಮಯ ನಿಮ್ಮ ಭವಿಷ್ಯದ ನಕ್ಷೆ ಬದಲಾಯಿಸುತ್ತೆ. ಈ ಮೂರು ತಪ್ಪುಗಳ ಅರಿವಿಲ್ಲದಿದ್ದರೆ ನೀವು ಬಡತನಕ್ಕೆ ನೀವೇ ಹೊಣೆ ಅಂತ ನೀವೊಬ್ಬರೇ ಒಪ್ಪಿಕೊಂಡಂತೆ. ಒಪ್ಪಿಕೊಂಡಿರುವುದು ಬಡತನವಲ್ಲ, ಬದಲಾವಣೆಗೆ ನೀವೇ ಬಾಗಿಲು ಮುಚ್ಚಿದಂತೆ. ಈ ವಿಡಿಯೋ ಕೊನೆ ತನಕ ನೋಡಿಲ್ಲ ಅಂದ್ರೆ ನೀವು ಶ್ರೀಮಂತರಾಗೋ ಹಕ್ಕನ್ನ ನಿಮ್ಮ ಕೈಯಿಂದ ನೀವು ತಾನೇ ಕಸಿದುಕೊಂಡಂತೆ. ಮೊದಲ ತಪ್ಪು, ಗೊತ್ತಿಲ್ಲದವರಿಗೆ ಸಮಯ ಕೊಡುವುದು. ಚಾಣಕ್ಯ ಹೇಳ್ತಾನೆ, ಯಾರದ್ದೋ ಕನಸುಗಳಲ್ಲಿ ಕಾಲ ಕಳೆಯೋದು ಬಡತನದ ಮೂಲ ಕಾರಣ. ನೀವು ಯಾಕೆ ಬೆಳೆಯೋದಿಲ್ಲ ಅನ್ನೋದಕ್ಕೆ ನಿಮ್ಮೊಳಗೇನೆ ಕಾರಣಗಳಿವೆ ಅಂತ ನೀವೇ ನಂಬ್ಕೊಂಡಿದ್ದೀರಾ. ಆದ್ರೆ ನಿಜ ಏನಂದ್ರೆ, ಸಮಯ ಅನ್ನೋದು ಬದುಕಿನ ಅಡಿಪಾಯ. ನೀವು ಯಾರ ಜೊತೆ ಸಮಯ ಕಳೀತಾ ಇದ್ದೀರಾ ಅನ್ನೋದ್ರೊಳಗೆ ನಿಮ್ಮ ಬದುಕಿನ ಭವಿಷ್ಯ ಅಡಗಿರುತ್ತೆ. ನಿಮ್ಮ ದಿನದ ಅರ್ಧ ಭಾಗವನ್ನು ಹೊಸದು ಕಲಿಯುವ ಜಾಗಗಳಲ್ಲ, ಬೆಳೆದವರ ಜೊತೆ ಅಲ್ಲ. ಪ್ರಯೋಜನಕ್ಕಿಲ್ಲದ ಮಾತುಕತೆ, ಗಾಸಿಪ್, ಇನ್ಸ್ಟಾಗ್ರಾಮ್ ರೀಲ್ಸ್, ಆಟ ಪಾಠ, ಹೀಗೆ ನಿಮ್ಮ ಟೈಮ್ ವೇಸ್ಟ್ ಮಾಡ್ತಾ ಇರ್ತೀರಾ. ನೀವು ಇನ್ವೆಸ್ಟ್ ಮಾಡೋ ಟೈಮ್ ನಿಮ್ಮ ಬೆಳವಣಿಗೆಯ ದಾರಿಗೆ ಬೆಳಕು ಹಾಕ್ತಿವೆಯಾ, ಅಥವಾ ನಿಮ್ಮ ಎನರ್ಜಿ, ನಿಮ್ಮ ಆತ್ಮಸ್ಥೈರ್ಯ, ನಿಮ್ಮ ಕನಸುಗಳನ್ನೇ ನಿಮ್ಮಿಂದ ಎಳೆದುಕೊಂಡು ಹೋಗ್ತಿವೆಯಾ? ಯಾಕೆಂದರೆ ನಿಮ್ಮ ಬಳಿ ಒಂದು ದಿನಕ್ಕೆ ಇಪ್ಪತ್ನಾಲ್ಕು ಗಂಟೆ ಇದೆ. ಹಣವಿಲ್ಲದ ನಿಮಗೂ ಕೋಟಿಗೊಬ್ಬನಿಗೂ ಒಂದೇ ಟೈಮ್ ಸಿಗುತ್ತೆ. ಅದರಲ್ಲಿ ನೀವು ಯಾರನ್ನ ಆರಿಸ್ತಾ ಇದ್ದೀರಾ ಅನ್ನೋದ್ರೊಳಗೆ ನೀವು ಬೆಳೆಯೋದು, ಬಡವನಾಗಿ ಉಳಿಯೋದು ಅನ್ನೋ ಅಂತರ ಇರುತ್ತೆ. ನೀವು ಬೆಳೆಯುವವರು ಅಂದ್ರೆ ಬೆಳವಣಿಗೆಗೆ ಪ್ರೋತ್ಸಾಹ ಕೊಡುವವರ ಜೊತೆಯಲ್ಲಿರಬೇಕು. ನಿಮ್ಮ ಕನಸನ್ನ ತಿರಸ್ಕರಿಸಿ ನಿಮ್ಮನ್ನು ಹೊಗಳುವಂತೆ ನಗ್ತಾ ಒಳಗೆ ಜಲಸ್ ಆಗೋವರ ಜೊತೆ ಅಲ್ಲ. ಅವರು ನಿಮ್ಮ ಕನಸು ಜೊತೆ ನಡೆಯುವವರ ಅಥವಾ ನಿಮ್ಮ ಕನಸು ಕಿತ್ತುಕೊಂಡು ನಿಮ್ಮ ಬೆಳವಣಿಗೆಯನ್ನು ತಡೆಯುವವರ? ಹೌದು, ಎಲ್ಲರೂ ಗೆಳೆಯರಂತೆ ಕಾಣಿಸ್ತಾರೆ, ಆದರೆ ಎಲ್ಲರೂ ನಿಮ್ಮ ಗೆಳೆಯರಲ್ಲ. ನಿಮ್ಮ ಬೆಳವಣಿಗೆ ಎಂದರೆ ಅವರಿಗೆ ಆಸಕ್ತಿ ಇಲ್ಲ, ಆದರೆ ನಿಮ್ಮ ಸೋಲಲ್ಲಿ ಮಾತ್ರ ತಮಾಷೆ, ಗಾಸಿಪ್, ಟೀಕೆ ಹೀಗೆ ಎಲ್ಲವನ್ನೂ ಮಾಡ್ತಾರೆ. ಅವರು ನೀವು ಬದಲಾಗಲು ಪ್ರಯತ್ನ ಮಾಡೋ ಕ್ಷಣ ನಿಮ್ಮ ಪಾಸ್ಟ್ ಮಿಸ್ಟೇಕ್ಸ್ಗಳನ್ನ ನೆನಪು ಮಾಡಿಸಿ ಇದೆಲ್ಲ ಬೇಕಾ ಅಂತ ತಮಾಷೆ ಮಾಡಿ ನಿಮ್ಮ ಕಾಲೆಳೆಯುತ್ತಾರೆ. ನೀವು ಇಂಥವರಿಂದ ದೂರ ಇರಬೇಕು. ಒಂದು, ನಿಮ್ಮ ಕನಸುಗಳನ್ನ ತಾವು ನಗೆಯಾಗಿ ಪರಿಗಣಿಸುವವರು. ಎರಡು, ನೀವು ಓದುವುದು, ಹೊಸದಾಗಿ ಕಲಿಯುವುದು ತಮಾಷೆ ಅಂತ ಅವರಿಗೆ ಕಾಣಿಸ್ತಿದ್ರೆ. ಮೂರು, ನಿಮ್ಮ ಒಂದು ಸಾಧನೆಗೆ ಅದರಲ್ಲಿ ಏನಿದೆ ಅಂತ ಕುಗ್ಗಿಸುವವರು. ನಾಲ್ಕು, ತಾವೇ ಏನು ಸಾಧಿಸಿಲ್ಲ, ಆದರೆ ನಿಮ್ಮನ್ನ ತಡೆಯುವ ಪ್ರಯತ್ನ ಮಾಡುವವರು. ಐದು, ನಿಮ್ಮ ಆಬ್ಸೆನ್ಸ್ನಲ್ಲಿ ಗಾಸಿಪ್ ಮಾಡುವವರು. ಆರು, ತಮ್ಮ ಸಮಯ ನಷ್ಟ ಮಾಡ್ತಿದ್ದಾರೆ, ಆದರೆ ನಿಮ್ಮ ಸಮಯವನ್ನು ವೇಸ್ಟ್ ಮಾಡೋದು ಇವರ ಹವ್ಯಾಸ. ನೀವು ಅವರೊಂದಿಗೆ ಇರಿ. ಒಂದು, ನಿಮ್ಮ ಸಾಧನೆಗೆ ಸಂತೋಷ ಪಡುವವರು. ಎರಡು, ನಿಮ್ಮ ಕನಸು ಕೇಳಿದಾಗ ನಾನು ನಿನಗೆ ಸಪೋರ್ಟ್ ಮಾಡ್ತೇನೆ ಅಂತ ಹೇಳುವವರು. ಮೂರು, ನಿಮಗಿಂತ ಎರಡು ಹೆಜ್ಜೆ ಮುಂದೆ ಇದ್ದರೂ ನಿಮ್ಮ ಕೈ ಹಿಡಿದು ನಿಮ್ಮನ್ನು ಸಾಧನೆಯ ದಾರಿಯಲ್ಲಿ ಎಳೆಯುವವರು. ನಾಲ್ಕು, ಅಷ್ಟೇ ಅಲ್ಲ, ನೀವು ಸೋತಾಗ ನಿಮ್ಮನ್ನ ತಮಾಷೆಯಾಗಿ ನೋಡದೆ ನಿಮಗೆ ಧೈರ್ಯ ತುಂಬಿ ನಿಮ್ಮ ಪಕ್ಕ ನಿಂತು ಮತ್ತೆ ನಡೆಯಲು ಶಕ್ತಿ ಕೊಡುವವರು. ನೀವು ಬೆಳೆಯೋಕೆ ತೀರ್ಮಾನ ಮಾಡಿದರೆ ಮೊದಲು ನಿಮ್ಮ ಸುತ್ತಲೂ ಇರುವವರನ್ನೇ ಪರಿಶೀಲಿಸಿ. ಹೆಚ್ಚು ಸಮಯದೊಳಗೆ ಯಾರ ಜೊತೆ ಇರ್ತೀರೋ ಅವರ ಫ್ಯೂಚರ್ ನಿಂತಿದೆ ನಿಮ್ಮ ಫ್ಯೂಚರ್ನ ಕನಸುಗಳ ಹಿಂದೆ. ಒಳ್ಳೆಯವರ ಜೊತೆ ಇರಿ, ಬದುಕು ನಿಮ್ಮ ದಿಕ್ಕನ್ನೇ ಬದಲಾಯಿಸುತ್ತೆ. ಎರಡನೇ ತಪ್ಪು, ಸ್ವತಂತ್ರ ಚಿಂತನ ಶಕ್ತಿಯ ಕೊರತೆ. ಎಷ್ಟೋ ಜನ ಇವತ್ತು ಟಿವಿ ಏನು ಹೇಳ್ತದೋ, ಯೂಟ್ಯೂಬ್ ಏನು ತೋರಿಸ್ತದೋ ಅದೆಲ್ಲ ಸತ್ಯ ಅಂತ ನಂಬಿ ಬದುಕ್ತಾ ಇದ್ದಾರೆ. ಆದರೆ ತಮ್ಮ ಬದುಕಿನ ನಿಜ ತಾನು ನೋಡೋಕೆ ಸಮಯವೇ ಇಲ್ಲ. ಚಾಣಕ್ಯ ಎಚ್ಚರಿಸ್ತಾನೆ, ಒಬ್ಬನಿಗೆ ತಾನು ಬೆಳೆಯಬೇಕು ಅನ್ನೋ ಯೋಚನೆ ಇಲ್ಲ ಅಂದ್ರೆ ಅಂಥವರಿಗೆ ದೇವರು ಕೂಡ ಸಹಾಯ ಮಾಡೋದಿಲ್ಲ. ಬಡತನ ಅನ್ನೋದು ಕೈ ಖಾಲಿ ಇದ್ದುದರಿಂದ ಅಲ್ಲ, ಅದು ಮನಸ್ಸು ಖಾಲಿ ಆಗಿದ ಕ್ಷಣದಿಂದ ಶುರು ಆಗ್ತದೆ. ಇವತ್ತು ನಾನು ಬಡವ, ನೀವು ಬಡವ ಅಂದ್ರೆ ಅದು ಒಂದು ಪರಿಸರದ ವ್ಯವಸ್ಥೆ ಅಲ್ಲ, ಅದು ಮನೆಯ ವಂಶ ಪಾರಂಪರ್ಯವೂ ಅಲ್ಲ, ಅದು ನಮ್ಮ ಡಿ ಎನ್ ಎಲ್ಲಿ ಬರೋದೂ ಅಲ್ಲ. ಬಡತನ ಅನ್ನೋದು ಮನಸ್ಸಿನಲ್ಲಿ ಹುಟ್ಟೋದು. ಅದು ಯಾವಾಗ ಶುರು ಆಗುತ್ತೆ ಗೊತ್ತಾ? ನೀವು ಯೋಚನೆ ಮಾಡೋದನ್ನ ನಿಲ್ಲಿಸೋ ಕ್ಷಣದಿಂದ. ನೀವು ಯೋಚನೆ ಮಾಡೋದನ್ನ ನಿಲ್ಲಿಸಿದ್ರೆ, ನೀವು ಪ್ರಶ್ನೆ ಕೇಳುವುದನ್ನೇ ಬಿಟ್ಟು ಬಿಟ್ರೆ, ಏನ್ ಬೇಕೋ ಅದು ಹೀಗೆ ಸಿಗ್ತದೆ ಅಂತ ನಿರ್ಧಾರ ಮಾಡಿಕೊಂಡ್ಮೇಲೆ ಅದೇ ಕ್ಷಣ ಬಡತನ ನಿಮ್ಮ ಮನಸ್ಸಿನಲ್ಲಿ ಕಾಲಿಟ್ಟು ಕುಳಿತಿರುತ್ತೆ. ಈ ಲೋಕದಲ್ಲಿ ಎಷ್ಟು ಜನರು ರಾತ್ರಿಯ ಮೌನದಲ್ಲಿ ಮಲಗೋದಕ್ಕೆ ಮುಂಚೆ ತಮ್ಮ ಬದುಕು ಹಾಳಾದ ಕತೆ ನೆನೆಸಿ ಮೌನ ಆಕ್ರಂದನ ಮಾಡ್ತಾ ಇರುತ್ತಾರೋ, ಆದರೆ ಅವರು ಯೋಚನೆ ಮಾಡೋದು ಬಿಟ್ಟು ಬಿಟ್ಟದ್ದೇ ಅವರ ಮೊದಲ ತಪ್ಪು. ಯಾಕೆ ನನಗೆ ಇದೇನು ಆಗ್ತಾ ಇದೆ, ನಾನು ಏನು ಮಾಡಬಹುದು, ನಾನು ಯಾರಾಗಬಹುದು, ಇವು ಕೇಳೋದು ನಿಲ್ಲಿಸಿದ್ರೆ ಬದುಕು ಬಡತನದಲ್ಲೇ ಮುಗಿಯಲಿದೆ. ಒಬ್ಬ ಮನುಷ್ಯ ಎಷ್ಟು ದುಡಿದ್ರೂ, ಎಷ್ಟು ಬುದ್ಧಿವಂತರಾದ್ರೂ ನೀವು ಸ್ವತಂತ್ರವಾಗಿ ಯೋಚಿಸಲ್ಲ ಅಂದ್ರೆ ನೀವು ಇನ್ನೂ ಮನಸ್ಸಿನ ಬಂಧನದಲ್ಲಿದ್ದೀರಾ. ಬಡತನ ಅಂದ್ರೆ ಹಣದ ಕೊರತೆ ಅಂತ ಅರ್ಥ ಮಾಡ್ಕೋಬೇಡಿ. ಬಡತನ ಅನ್ನೋದು ನಿಮ್ಮ ಆತ್ಮವಿಶ್ವಾಸದ ಕೊರತೆ, ನಿಮ್ಮ ಕನಸುಗಳ ಅಭಾವ, ನಿಮ್ಮ ಯೋಚನೆಗಳ ಶೂನ್ಯತೆ. ಆದ್ದರಿಂದ ಬಡತನ ಅಂತ ಯಾರೂ ಕೊಡುವುದಿಲ್ಲ, ಅದು ನೀವು ನಿಮ್ಮ ತಲೆ ವರ್ಕ್ ಆಗೋದೇ ಇಲ್ಲ ಅಂತ ಒಪ್ಪಿಕೊಳ್ಳೋ ಕ್ಷಣದಲ್ಲಿ ಶುರು ಆಗ್ತದೆ. ಒಂದು ಮಾತು ನೆನಪಿಟ್ಟುಕೊಳ್ಳಿ, ಚಿಂತೆ ಮಾಡುವವರ ಕೈಯಲ್ಲಿ ಪುಸ್ತಕ ಇರುತ್ತೆ, ಆದರೆ ಯೋಚನೆ ಮಾಡುವವರ ಕೈಯಲ್ಲಿ ಭವಿಷ್ಯ ಇರುತ್ತೆ. ನೀವು ದುಡಿತಿರೋ ಮಟ್ಟಕ್ಕಿಂತ ನಿಮ್ಮ ಯೋಚನೆ ಮಾಡೋ ದಿಕ್ಕು ಬದಲಾದಾಗ ನಿಮ್ಮ ಬದುಕು, ಸ್ಥಿತಿಗತಿ ಎಲ್ಲ ಬದಲಾಗ್ತದೆ. ಯೋಚನೆ ಬದಲಾಯಿಸು, ಬದುಕು ಬದಲಾಗುತ್ತೆ.
ಮೂರನೇ ತಪ್ಪು, ಹೆದರಿಕೆಯ ದಾರಿಯಲ್ಲಿ ಜೀವನವನ್ನ ಸಾಗಿಸುವುದು. ಚಾಣಕ್ಯ ಹೇಳ್ತಾನೆ, ಹೆದರಿಕೊಳ್ಳುವುದು ಸ್ವಾಭಾವಿಕ, ಆದರೆ ಹೆದರಿಕೆಗೆ ಮಾರು ಹೋಗುವುದು ಅವಿವೇಕ. ನೀವು ಹೊಸದನ್ನ ಪ್ರಾರಂಭಿಸಲು ಹೆದರುತ್ತೀರಾ? ನೀವು ಸೋಲೋ ಭಯದಿಂದ ಫೇಲ್ ಆಗೋದನ್ನ ತಡೆ ಹಿಡ್ಕೊಂಡಿದ್ದೀರಾ? ಯಾರೂ ನಿಮ್ಮನ್ನ ಬಡವನಾಗಿಸಿಲ್ಲ, ನೀವೇ ನಿಮ್ಮ ಕನಸುಗಳನ್ನ ತ್ಯಜಿಸಿದ ಕಾರಣದಿಂದ ನಿಮ್ಮೊಳಗೆ ಬಡತನ ಹುಟ್ಟಿತ್ತು. ಯಶಸ್ಸು ಕೇವಲ ಕನಸು ನೋಡುವವರಿಗಲ್ಲ, ಅದು ಹೆದರಿಕೆಯನ್ನ ದಾಟಿ ಹೆಜ್ಜೆ ಇಡುವ ಧೈರ್ಯವಂತರ ಪಾಲಾಗುತ್ತೆ. ಬಡತನ, ಹೆದರಿಕೆ, ಅನುಮಾನ ಈ ಮೂರು ನಿಮ್ಮೊಡನೆ ನಡೆದ್ರೆ ನೀವು ಬದುಕಿದ್ದರೂ ನಿಮ್ಮ ಕನಸುಗಳು ಬದುಕಿರುವುದಿಲ್ಲ. ಚಾಣಕ್ಯನು ಹೇಳ್ತಾನೆ, ಓದು, ಜ್ಞಾನ, ಧೈರ್ಯ ಇವು ಮೂರು ಮಂತ್ರಗಳಲ್ಲ, ಅವು ನೀವು ಬಡತನದಿಂದ ಹೊರಬರಲು ದಾರಿದೀಪ. ಈ ಮೂರು ಮಂತ್ರಗಳನ್ನು ಜೀವನದ ಉಸಿರಾಗಿ ಮಾಡಿದವನು ಬದುಕು ಮಾತ್ರವಲ್ಲ, ಭವಿಷ್ಯವನ್ನೂ ಗೆಲ್ತಾನೆ. ಈ ಮೂರು ತಪ್ಪುಗಳ ಬಗ್ಗೆ ಯೋಚನೆ ಮಾಡಿ. ಒಂದು, ಯೋಗ್ಯವಲ್ಲದವರಿಗೆ ಸಮಯ ಕೊಟ್ಟಿದ್ದೀರಾ? ಎರಡು, ನೀವು ಸ್ವತಂತ್ರವಾಗಿ ಯೋಚನೆ ಮಾಡ್ತಾ ಇಲ್ವಾ? ಮೂರು, ಭಯ ನಿಮ್ಮ ಹೆಜ್ಜೆ ತಡೆಯುತ್ತಾ ಇದೆಯಾ? ಇವತ್ತಿಂದಲೇ ನಿಮ್ಮನ್ನ ಬದಲಾಯಿಸೋ ಸಮಯ ಬಂದಿದೆ. ಬದಲಾವಣೆ ಬೇಡ ಅಂತ ಯಾರು ಹೇಳಲ್ಲ, ಆದರೆ ಬದಲಾಯಿಸೋ ಧೈರ್ಯವಂತರು ಮಾತ್ರ ಶ್ರೀಮಂತರಾಗ್ತಾರೆ. ಈ ವಿಡಿಯೋ ನಿಮ್ಮ ಮನಸ್ಸಿಗೆ ಸ್ಪರ್ಶಿಸಿದರೆ ಕಮೆಂಟ್ ಮಾಡಿ, ಇವತ್ತು ನನ್ನ ಬದಲಾವಣೆ ಪ್ರಾರಂಭ ಎಂದು ಬರೆಯಿರಿ. ಜೊತೆಗೆ ಲೈಕ್ ಬಟನ್ ಒತ್ತಿ ಎಲ್ಲರಿಗೂ ಶೇರ್ ಮಾಡಿ. ಬದಲಾವಣೆಗೆ ನಾವು ಒಟ್ಟಾಗಿ ಬೆಳಕಾಗೋಣ. ನೀನೆಂಬ ಬಡವನ ಕತೆ ಇಲ್ಲಿ ಮುಕ್ತಾಯವಾಗಬಹುದು, ಆದರೆ ನಿಮ್ಮ ಮುಂದಿನ ಅಧ್ಯಾಯವನ್ನು ಬರೆಯೋ ಸಾಹಸಿ ಆಗ್ಬೇಕು. chanakyaniti, ಬದಲಾವಣೆ ಒಂದು ನುಡಿ ಎಷ್ಟೋ ಬದುಕುಗಳನ್ನು ಉಜ್ವಲ ಮಾಡುತ್ತದೆ. ನೀವು ಅಂಥ ಬದುಕಿಗೆ ಪ್ರೇರಣೆಯಾಗಿ. ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಬದುಕು ಬದಲಾಯಿಸೋ ನೂರು ಚಾಣಕ್ಯ ನೀತಿಗಳ ಜೊತೆ ಮತ್ತೆ ಶೀಘ್ರವೇ ಸಿಗೋಣ.